ಏನು ಗೌಡ್ರು ಬಂದ್ಬಿಟ್ಟವ್ರಲ್ಲ.
ಮೇಡಮ್ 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 ಚೂರು ಕ್ರಾಸ್ ಮೇಡಮ್, ಕ್ರಾಸ್ ಸ್ವಲ್ಪ.
ರಾಷ್ಟ್ರೀಯ ವಂದನಾ ಶಸ್ತ್ರ. ಮಾನ್ಯರೇ, ಗಣರಾಜ್ಯೋತ್ಸವ ಕವಾಯತಿನಲ್ಲಿ 28 ತಿಂಗಳು ಹಾಜರಿದ್ದು ಕವಾಯತು ತಮ್ಮ ಪರಿವೀಕ್ಷಣೆಗೆ ಸಜ್ಜಾಗಿದೆ.
ಹಾಸನದ ಎಲ್ಲ ನಾಗರಿಕರಿಗೂ 75ನೇ ಗಣರಾಜ್ಯೋತ್ಸವ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿರುವ ಭಾರತದ ಆತ್ಮ ನಾವು ಅಂಗೀಕರಿಸಿರುವ ಸಂವಿಧಾನವಾಗಿದೆ. Doctor Rajendra Prasad, doctor Bhimrao Ambedkar, Sardar Vallabhbhai Patel, Sucheta Kripalani, Sarojini Naidu, BN Rao, Pandit Govinda Vallabha Pant, Sharath Chandra Bose, Rajagopalachari, doctor Shyam Prasad Mukherjee ಮುಂತಾದ ಗಣ್ಯರು ಸಂವಿಧಾನ ರಚನೆಯ ಕೊಡುಗೆ ನೀಡಿದ ಗಣ್ಯರು. ವಿಶ್ವದ ಸಂವಿಧಾನಗಳನ್ನು ಅಧ್ಯಯನ ಮಾಡಿದ ನಂತರ ವಿಸ್ತೃತವಾದ ಚರ್ಚೆಗಳು ನಡೆದು ಸ್ವತಂತ್ರ ಭಾರತದ ಸಂವಿಧಾನದ ಕರಡು ಸಿದ್ಧವಾಯಿತು. 1949ರ ನವೆಂಬರ್ 26ರಂದು ಅಂಗೀಕರಿಸಿದ ಲಿಖಿತ ಸಂವಿಧಾನ ಜಾರಿಗೆ ಬಂದಿದ್ದು 1950ರ ಜನವರಿ 26ರ ಅಂದಿನಿಂದ ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಜನತಾಂತ್ರಿಕ ಗಣರಾಜ್ಯವಾಗಿ ಅಸ್ತಿತ್ವ ಪಡೆದುಕೊಂಡಿತು. ಜೊತೆಗೆ ನ್ಯಾಯ, ಸಮಾನತೆ ಮತ್ತು ಸ್ವಾತಂತ್ರ್ಯ ಹಾಗೂ ಭ್ರಾತೃತ್ವ ಭಾರತ ಸಂವಿಧಾನದ ಮೂಲ ತಿರುಳು ಎಂದು ಜಗತ್ತಿಗೆ ಸಾರಿತು. ಭಾರತ ಸಂವಿಧಾನವು ನಾಗರಿಕರ ಹಿತಾಸಕ್ತಿಗಳಿಗೆ ವಿಶೇಷ ಒತ್ತು ನೀಡುತ್ತದೆ. ಮೂಲಭೂತ ಹಕ್ಕುಗಳ ನಿಬಂಧನೆಗಳು ಇದಕ್ಕೆ ಸಾಕ್ಷಿಯಾಗಿವೆ. ಈ ನಿಬಂಧನೆಗಳು ಭಾರತದ ಎಲ್ಲ ನಾಗರಿಕರಿಗೆ ಸಮಾನ ಹಕ್ಕು ನೀಡುತ್ತದೆ. ಹೀಗಾಗಿ ಒಂದು ಒಗ್ಗಟ್ಟಿನ ಶಕ್ತಿಯಾಗಿ ಕಾರ್ಯನಿರ್ವಹಿಸುತ್ತದೆ. ನಮ್ಮ ದೇಶ ಎದುರಿಸುತ್ತಿರುವ ಸವಾಲುಗಳು ಮತ್ತು ನಿಗದಿತ ಉನ್ನತ ಗುರಿಗಳನ್ನು ಸಾಧಿಸಲು ನಾಗರಿಕರಲ್ಲಿ ರಾಷ್ಟ್ರಕ್ಕಾಗಿ ಸಮರ್ಪಣೆ ಮತ್ತು ಕರ್ತವ್ಯ ಪಾಲನೆ ಅತಿ ಮುಖ್ಯವಾಗಿದೆ.
ಮಾನ್ಯರೇ, ಪರಿವೀಕ್ಷಣೆ ಮುಕ್ತಾಯಗೊಂಡಿದ್ದು ಸ್ವಸ್ಥಾನಕ್ಕೆ ತೆರಳಲು ಅನುಮತಿ ಕೋರುತ್ತೇನೆ.
ಮಾನ್ಯ ಸಹಕಾರ ಸಚಿವರು ಗಣರಾಜ್ಯೋತ್ಸವ ಸಂದೇಶವನ್ನು ನೀಡಬೇಕಾಗಿ ಕೋರುತ್ತೇವೆ.